ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, ಆಯುರ್ವೇದ ತಜ್ಞ, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಎಚ್ ಎಸ್ ಆರ್ ಬಡಾವಣೆ ಮತ್ತು ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು. ಬಹು ಚರ್ಚಿತವಾದಂತಹ ಒಂದು ಆರೋಗ್ಯದ ಸಮಸ್ಯೆ ಅಂತ ಹೇಳಿದರೆ ಹೇರ್ ಲಾಸ್ ಅಥವಾ ಎಕ್ಸ್ಟ್ರೀಮ್ ಹೇರ್ ಲಾಸ್. ತಲೆ ಕೂದಲು ತುಂಬ ಉದುರ್ತಾ ಇದೆ ಸರ್, ಎಲ್ಲ ಫುಡ್ ಚೆನ್ನಾಗಿದೆ ಅಂದರೂ ಕೂಡ ಉದುರ್ತಾ ಇದೆ, ಏನಿರ್ಬೋದು ಸರ್ ಕಾರಣ ಅಂತ ಹಲವಾರು ಜನ ಕೇಳ್ತಿರ್ತಾರೆ. ಸೊ ಇಂದಿನ ಈ ಸಂಚಿಕೆಯಲ್ಲಿ ಈ ಈ ರೀತಿಯಾದಂತಹ ಹೇರ್ ಲಾಸ್ ಅಥವಾ ಎಕ್ಸ್ಟ್ರೀಮ್ ಹೇರ್ ಲಾಸ್ ಏನು ಖಾಲಿತ್ಯ ಅಂತ ಹೇಳ್ತೇವೆ ನಾವು, ಇದಕ್ಕೆ ಏನೆಲ್ಲ ಕಾರಣಗಳಿರಬಹುದು, ಅದೇ ರೀತಿ ಯಾವ ರೀತಿ ನಾವು ಇದನ್ನು ಪರಿಹಾರ ಮಾಡ್ಕೊಳ್ಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಎಕ್ಸ್ಟ್ರೀಮ್ ಹೇರ್ ಲಾಸ್ ಆಗೋದಕ್ಕೆ ಕಾರಣಗಳೇನಪ್ಪ ಅಂತ ಹೇಳಿದರೆ, ಸರಿ ಸಾಮಾನ್ಯವಾಗಿ ಹೆರಿಡಿಟಿ, ಪುರುಷರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವಂಥ ಒಂದು ತೊಂದರೆ ಇದು. ಸೊ ಅವರ ತಂದೆಗೇನಾದರೂ ಆಲ್ರೆಡಿ ಬಾಲ್ಡ್ನೆಸ್ ಇತ್ತು ಅಥವಾ ಅಲ್ಲಿ ಹೇರ್ ಲಾಸ್ ಎಕ್ಸ್ಟ್ರೀಮ್ ಆಗಿತ್ತು, ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಇತ್ತು ಅಂತ ಹೇಳಿದರೆ ಇವರಿಗೂ ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಹೆಣ್ಣು ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ, ಆದರೆ ಹೆಚ್ಚಾಗಿ ತೊಂದರೆ ಆಗುವಂಥದ್ದು ಮೇಲ್ಸಲ್ಲಿ ಹೇರ್ ಲಾಸ್ ಬಗ್ಗೆ, ಎಕ್ಸ್ಟ್ರೀಮ್ ಹೇರ್ ಲಾಸ್ ಇಂದ. ಅದಾದಮೇಲೆ ನ್ಯೂಟ್ರಿಷನ್, NutritionalSupplements ಏನಿರುತ್ತೆ ಸರ್ ಅಂತ ಹೇಳಿದರೆ ಅದು ಜಿಂಕ್ ಇರಬಹುದು, ಐರನ್ ಇರಬಹುದು, ಅಥವಾ ಈ Vitamin Deficiencies ಇರಬಹುದು, ಡಿ ಇರ್ಬೋದು, ಬಿ ಟ್ವೆಲ್ ಇರ್ಬೋದು, ಬಿ ಕಾಂಪ್ಲೆಕ್ಸ್ ಕಂಪ್ಲೀಟಾಗಿ. ಸೊ ಇದೆಲ್ಲ ಕೂಡ ಡೆಫಿಷಿಯನ್ಸಿ ಇತ್ತು ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ನಮ್ಮ ಕೂದಲಿನ ಆರೋಗ್ಯಕ್ಕೆ ತೊಂದರೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ತುಂಬ ಜಾಸ್ತಿ ಬಿಸಿನೀರನ್ನು ಏನಾದರೂ ಯೂಸ್ ಮಾಡ್ತಾ ಇದ್ದೀರಾ ತಲೆ ಮೇಲೆ ಅಂತ ಹೇಳಿದರೆ ಆವಾಗ ಹೇರ್ ಡ್ಯಾಮೇಜ್ ಆಗ್ಬೋದು. ಇದು ನಾನು ಹೇಳಿದಾಗ ತುಂಬ ಜನ ಕೇಳ್ತಿರ್ತಾರೆ, ಸರ್ ಸರ್ ಹಾಗಿದ್ರೆ ಈ ನೀರಿನಿಂದ ಏನಾದರೂ ತೊಂದರೆ ಆಗುತ್ತಾ ಅಂತ, ನೀರು ಚೇಂಜ್ ಆಯಿತು ಸರ್ ಅಲ್ಲಿಂದ ಇಲ್ಲಿಗೆ ಬಂದೆ ಅಂತ ಹೇಳಿದರೆ ತುಂಬ ಏನೂ ವ್ಯತ್ಯಾಸ ಆಗಬಾರ್ದು. ನಿಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿದರೆ ಯಾವ ನೀರಿದ್ರೂ ಕೂಡ ಅದು ಚೆನ್ನಾಗಿ ಚೆನ್ನಾಗೇ ಇರಬೇಕು. ಸ್ವಲ್ಪ ಎಲ್ಲೋ ವ್ಯತ್ಯಾಸ ಆಗುತ್ತೆ, ಅದನ್ನು ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಆದರೆ ತುಂಬಾ ಜಾಸ್ತಿ ಆಗ್ತಿದೆ ಅಂತ ಹೇಳಿದರೆ ಅದರ ಜೊತೆನೇ ಮತ್ತೆ ಇನ್ನೊಂದೇನೋ ತೊಂದರೆ ಇದೆ, ಅದರ ಜೊತೆನೇ ಇನ್ನೊಂದೇನೋ ಸಮಸ್ಯೆ ಇದೆ ಅಂತ ನಾವು ಪರಿಗಣಿಸಬೇಕಾಗತ್ತೆ. ಮುಂದಿನ ಒಂದು ಕಾರಣ ಏನಪ್ಪ ಅಂತ ಹೇಳಿದರೆ ಸ್ಟ್ರೆಸ್ಸು. ಖಂಡಿತವಾಗ್ಲೂ ತುಂಬ ಜಾಸ್ತಿ ಸ್ಟ್ರೆಸ್ ಇದೆ ಅಂತ ಹೇಳಿದರೆ ಅಲ್ಲಿ ಹೇರ್ ಲಾಸ್ ಆಗುವ ಸಾಧ್ಯತೆಗಳಿರುತ್ತೆ. ಪ್ಲಸ್ ಯಾರು ಆಹಾರದಲ್ಲಿ ತುಂಬ ಜಾಸ್ತಿ ಉಪ್ಪು ಅಥವಾ ಕ್ಷಾರೀಯ ಪದಾರ್ಥ ಇರುತ್ತೆ, ಈ ಮಂಚೂರಿಯನ್ಗಳು, ವಿನೆಗಾರ್ಗಳನ್ನು ತುಂಬ ಜಾಸ್ತಿ ಯೂಸ್ ಮಾಡ್ತಿರ್ತಾರೆ, ತುಂಬ ಜಾಸ್ತಿ ಫಾಸ್ಟ್ ಫುಡ್ಡು ಅಥವಾ ಈ ಮಸಾಲೆಗಳನ್ನು ಯೂಸ್ ಮಾಡ್ತಿರ್ತಾರೆ ಅವರಲ್ಲಿ, ಮತ್ತು ಖಾರ, ಉಪ್ಪಿನಕಾಯಿ ಖಾರ ಜಾಸ್ತಿ ಯಾರು ತಿಂತಿರ್ತಾರೆ ಅಲ್ಲಿ ಹೇರ್ ಲಾಸ್ ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಸ್ವಾಭಾವಿಕವಾಗಿ ಪಿತ್ತ ಪ್ರಕೃತಿಯಲ್ಲಿರುವಂತಹವರಿಗೆ ಹೇರ್ ಲಾಸ್ ಏನಿದೆ ಅದು ಕಟ್ಟಿಟ್ಟ ಬುತ್ತಿ. ತರ್ಟಿ ಫೈವ್ ಫಾರ್ಟಿ ಅಥವಾ ಟ್ವೆಂಟಿ ಫೈವ್ ಆಗುವಷ್ಟಿಗೆ ಅಲ್ಲಿ ಹೇರ್ ಥಿನ್ನಿಂಗ್ ಶುರುವಾಗಿರುತ್ತೆ. ಸೊ ಇದೆಲ್ಲ ಕೂಡ ಕಾರಣಗಳು ಆಯಿತು ಅಂತ ಹೇಳಿದರೆ ಹೇಗೆ ಸರ್ ಇದನ್ನು ಪರಿಹಾರ ಮಾಡ್ಕೊಳ್ಳೋದು, ನಾವು ಹೇಗೆ ನಾವು ಇದರಿಂದ ಆಚೆ ಬರ್ಬೋದು, ಹಾಗೆ ಹಲವಾರು ಟ್ರೀಟ್ಮೆಂಟ್ಸ್ಗಳಿದೆ ಸರ್, ಅದನ್ನ ಮಾಡಿಸ್ಬೋದಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ಸೊ ಮುಖ್ಯವಾಗಿ ಪರಿಹಾರಗಳು ಬಂದಾಗ ಅಲ್ಲಿ ನಾನು ಫಸ್ಟ್ ಯಾವಾಗಲೂ ಹೇಳೋದು ಒಂದು ಕರೆಕ್ಟಾಗಿರುವಂಥ ಆಹಾರ. ಆ ಆಹಾರದಲ್ಲಿ ಉಪ್ಪು, ಹುಳಿ, ಖಾರ, ಉಪ್ಪಿನಕಾಯಿ ಅಂಶ ಏನಿದೆ ಅದು ತುಂಬ ಸ್ವಲ್ಪ ಕಡಿಮೆನೇ ಇರಬೇಕು, ಇದು ಮುಖ್ಯವಾದದ್ದು. ಪ್ಲಸ್ ಸ್ಟ್ರೆಸ್ ಮ್ಯಾನೇಜ್ಮೆಂಟಿಗೆ ಏನು ಪ್ರಾಣಾಯಾಮ ಇದೆ, ಧ್ಯಾನ ಇದೆ, ಅದನ್ನು ಮಾಡಲೇಬೇಕು. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇರಬೇಕು. Hereditary ಇದೆ ಅಂತ ಹೇಳಿದರೆ ಅವರು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡ್ಬಿಟ್ಟು ಏನು ವೈಟಮಿನ್ ಡಿ ಅಥವಾ ಬಿ ಇದೆ, ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೊಂಬಿಟ್ಟು ಏನೇನು ಕಡಿಮೆ ಇದೆ ಅದನ್ನು ಸಪ್ಲಿಮೆಂಟ್ಸ್ಗಳನ್ನು ಶುರು ಮಾಡೋದು ಒಳ್ಳೆಯದು. ಸಪ್ಲಿಮೆಂಟ್ಸನ್ನು ತೊಗೊಂಬಿಟ್ಟು ಆಮೇಲೆ ಮತ್ತೆ ಅವರು ಬಿಸಿಲಿಗೆ ಎಕ್ಸ್ಪೋಸ್ ಆಗೋದಾಗಲಿ ಅಥವಾ ನ್ಯಾಚುರಲ್ ಆಗಿ ಡಯಟಲ್ಲಿ ಅವರು ಏನು ಚೇಂಜಸ್ಗಳನ್ನ ಮಾಡ್ಕೊಳ್ಬೋದು, ಅದು ಒಳ್ಳೆಯದು. ಯಾರ್ಯಾರು ಮೊಟ್ಟೆಯನ್ನು ಸೇವನೆ ಮಾಡ್ತಾ ಇರ್ತೀರ ಅವರು ಪ್ರತಿನಿತ್ಯ ಒಂದು ಏನು ಬಾಯ್ಲ್ಡ್ ಎಗ್ ಇದೆ ಅದನ್ನು ಸೇವನೆ ಮಾಡ್ಬೋದು. ಗಟ್ ಹೆಲ್ತ್ ತುಂಬ ಚೆನ್ನಾಗಿರಬೇಕು, ಅಂದರೆ ನಿಮ್ಮ ಹೊಟ್ಟೆ ಎಲ್ಲ ಸರಿಯಾಗಿದೆ ಅಂತ ಹೇಳಿದರೆ ಅವರು ಅವರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಶೀರ್ಷಾಸನ ಅಂತ ಹೇಳ್ತಾ ಇರ್ತೇನೆ, ಹೆಡ್ ಸ್ಟ್ಯಾಂಡು. ಸೊ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಎರಡರಿಂದ ಎರಡೂವರೆ ನಿಮಿಷದಷ್ಟು ಶೀರ್ಷಾಸನವನ್ನು ಅಥವಾ ಹೆಡ್ ಸ್ಟ್ಯಾಂಡನ್ನು ವಿತ್ ಸಪೋರ್ಟ್, ವಿದೌಟ್ ಸಪೋರ್ಟ್ ಹೇಗೆ ನಿಮಗೆ ಎಕ್ಸ್ಪರ್ಟೀಸ್ ಇರುತ್ತೆ. ಫಸ್ಟ್ ಇನಿಷಿಯಲಿ ನೀವು ಒಂದು ಯೋಗ ಟ್ಯೂಟರ್ನ ಹೆಲ್ಪ್ ತೊಗೋಬೋದು ಅಥವಾ ಆಯುರ್ವೇದ ವೈದ್ಯರ ಹೆಲ್ಪನ್ನು ತೊಗೊಂಬಿಟ್ಟು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು. ಕ್ರಮೇಣವಾಗಿ ನೀವು ಇಂಡಿಪೆಂಡೆಂಟಾಗಿ ಮಾಡ್ಬೋದು. ಸೊ ಈ ರೀತಿಯಾಗಿ ಹೆಡ್ ಸ್ಟ್ಯಾಂಡನ್ನು ಮಾಡಿದರೆ ತುಂಬ ಉತ್ತಮ. ಇಲ್ಲ ಸರ್ ನನಗೆ ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳುವವರು ಸರ್ವಾಂಗಾಸನ ಅಥವಾ ಶೋಲ್ಡರ್ ಸ್ಟ್ಯಾಂಡನ್ನು ಖಂಡಿತವಾಗ್ಲೂ ಮಾಡ್ಬೋದು. ಇದೇ ರೀತಿ ಎರಡು ಎರಡೂವರೆ ನಿಮಿಷ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಕೂದಲಿನ ಆರೋಗ್ಯ ಅಥವಾ ಮುಖದ ಚರ್ಮದ ಏನು ಆರೋಗ್ಯ ಇದೆ, ಕಾಂತಿ ಇದೆ, ಅದು ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಚೆನ್ನಾಗಿತ್ತು ಅಂತ ಹೇಳಿದರೆ ಚೆನ್ನಾಗಿ ಉಳ್ಕೊಳ್ಳುತ್ತೆ. ಚೆನ್ನಾಗಿ ಆಗಬೇಕು ಅಂತ ಇತ್ತು ಅಂದರೆ ಅಲ್ಲಿ ಚೆನ್ನಾಗಿ ಆಗಲಿಕ್ಕೂ ಕೂಡ ಶುರು ಆಗುತ್ತೆ. ಸೊ ಎಲ್ಲ ಕೂಡ ಪರಿಹಾರಗಳು. ಇನ್ನು ಟ್ರೀಟ್ಮೆಂಟ್ಸ್ಗಳ ಬಗ್ಗೆ ಮಾತಾಡುವಾಗ ಸರ್ ಹಲವಾರು ಟ್ರೀಟ್ಮೆಂಟ್ಸ್ಗಳಿದೆ, ಅದನ್ನು ಮಾಡಿಸ್ಬೋದಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ಸೊ ಹೇರ್ ಲಾಸಿಗೆ ಮುಖ್ಯವಾಗಿ ಈ ರೀತಿಯ ಒಂದು ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡಿಕೊಂಡ್ರೆ ಕ್ರಮೇಣವಾಗಿ ಹೇರ್ ಲಾಸ್ ಕಡಿಮೆ ಆಗೇ ಆಗುತ್ತೆ. ನೀವು ತುಂಬ ಜಾಸ್ತಿನೇ ಇದೆ ಹೇರ್ ಲಾಸು, ಕಂಪ್ಲೀಟಾಗಿ ಹೊರಟೋಗಿದೆ ಅಂತ ಹೇಳಿದರೆ ಆವಾಗ ನೀವು ಲೋಕಲೈಸ್ ಟ್ರೀಟ್ಮೆಂಟ್ಸ್ ಬಗ್ಗೆ ಯೋಚನೆ ಮಾಡ್ಬೋದು ಖಂಡಿತವಾಗ್ಲೂ. ಆ ಟ್ರೀಟ್ಮೆಂಟ್ಸ್ಗಳನ್ನು ಮಾಡಿದ ಮೇಲೂ ಕೂಡ ನಿಮಗೆ ಅಲ್ಲಿ ಮತ್ತೆ ತಿರ್ಗಾ ಮೆಡಿಕೇಷನ್ಸ್ಗಳೆಲ್ಲ ಬೇಕಾಗುತ್ತೆ. ಪಂಚಕರ್ಮ ಅಥವಾ ಪಂಚಶೋಧನ ಕರ್ಮ ಚಿಕಿತ್ಸೆ ಬಗ್ಗೆ ಮಾತಾಡುವಾಗ ಈ ರೀತಿಯಾದಂತಹ ಅತಿಯಾದ ಕೂದಲು ಉದುರೋದಕ್ಕೆ ಪಿತ್ತದ ಏನು ಪಿತ್ತ ದೋಷ ಏನಿದೆ ಅದರ ಎಬ್ನಾರ್ಮಲ್ಸಿನೇ ಕಾರಣ. ಹೆಚ್ಚಾಯಿತು ಅಂದರೆ ಹೀಗಾಗುತ್ತೆ ಅಂತ ಇರುತ್ತೆ. ಸೊ ವಿರೇಚನ ಅನ್ನುವಂಥ ಚಿಕಿತ್ಸೆ, ನಸ್ಯೆ ಅಂತ ಹೇಳುವಂಥ ಚಿಕಿತ್ಸೆಗಳನ್ನು ನೀವು ಋತುಚರ್ಯ, ನಾನೇನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ, ಪ್ರತಿ ಸೀಸನ್ನಲ್ಲಿ ಒಂದು ವರ್ಷಕ್ಕೊಂದ್ಸರಿನೋ ಅಥವಾ ಎರಡು ವರ್ಷಕ್ಕೊಂದ್ಸರಿನೋ ಈ ರೀತಿಯ ವಿರೇಚನ ಆಗಲಿ ಅಥವಾ ನಸ್ಯ ಅಂತ ಹೇಳುವಂಥ ಚಿಕಿತ್ಸೆ ಆಗಲಿ ಅದನ್ನು ನೀವು ಮಾಡಿಸ್ಕೊಳ್ತಾ ಇದ್ದರೆ ಏನು ಟ್ರೀಟ್ಮೆಂಟು ಹೇಗೆ ಮಾಡೋದು ಅಂತ ಹತ್ತಿರದಲ್ಲಿ ನಿಮಗೆ ಇರುವಂಥ ಆಯುರ್ವೇದ ವೈದ್ಯರು ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ಸೊ ಈ ರೀತಿಯ ಟ್ರೀಟ್ಮೆಂಟ್ಸ್ಗಳನ್ನ ನೀವು ಮಾಡಿಸ್ತಾ ಇದ್ದೀರಿ ಅಂತ ಹೇಳಿದರೆ ನಿಮ್ಮ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಂದಿನ ಈ ಹೇರ್ ಲಾಸ್ ಮೇಲಿನ ಏನು ವಿಡಿಯೋ ಇದೆ ಅದನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಉತ್ತಮವಾದ ಸಲಹೆಗಳನ್ನು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳನ್ನು ತಗೊಂಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.